ನಿಮ್ಮ ಗಾಡಿ ಒಂದು ಉಪಯೋಗಿಸ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ. ನೀವು ಐದು ವಾಹನವನ್ನ, ಐದು ಗಾಡಿಯನ್ನು ಉಪಯೋಗಿಸ್ಕೊಳ್ತೀರಾ. ಹಾಸನಿಂದ ಬೆಂಗಳೂರು ತನಕ ಜೀರೋ ಟ್ರಾಫಿಕ್ ಮಾಡ್ತಾರೆ ಅಂತಂದ್ರೆ ಉದ್ದೇಶ ಏನಿತ್ತು? ಅವರ ತಾಯಿಯ ಜೀವಕ್ಕೆ ಅಷ್ಟು ಬೆಲೆ ಇದೆ ಅಂತ ಅಂದ್ಮೇಲೆ ನಾವು ಎಲ್ಲ ಜೀವನ ಗೌರವಿಸೋಣ. ನಾವಲ್ಲಿ ಒಬ್ಬ professional I I P S officer ನಮ್ಮ ಜಿಲ್ಲೆಗೆ ಬಂದು ಡ್ಯೂಟಿ ರಿಪೋರ್ಟ್ ಮಾಡಕ್ ಬರ್ತಾ ಇದ್ರು. ನಾವು ಮಾನವೀಯತೆ ಕನ್ಸಿಡರ್ ಮಾಡ್ಬೇಕಲ್ವಾ? ನಿಮ್ಮ ತಾಯಿಯವರಿಗೆ ಇಲ್ಲ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ಇಲ್ಲ ಬೇರೆ ಯಾವ್ದಾದ್ರು ವೆಹಿಕಲ್ ಆಕ್ಸಿಡೆಂಟ್ ಆಗ್ಬೋದು, ಸೇಫ್ಟಿಯಾಗಿ ಹೋಗ್ಬೇಕು, ಇನ್ ಟೈಮಲ್ಲಿ ಹೋಗ್ಬೇಕು ಅಂತ ನಿಮ್ಮ ತಾಯಿಗೆ ನೀವು ಜೀರೋ ಟ್ರಾಫಿಕ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಒಬ್ಬ professional I P S officer ಬರ್ಬೇಕಾದ್ರೆ ಅಲ್ಲಿ ಅವ್ರಿಗೆ ಒಂದು ಪೈಲಟ್ ಕೊಡ್ಲಿಲ್ಲ ನೀವು ಜೊತೆಗೆ ಒಂದು ಪೈಲಟ್ ಮುಂದೆ ಒಂದು ವೆಹಿಕಲ್ ಬಂದಿದ್ರೆ ಇವತ್ತು ಆ ಮನುಷ್ಯ ಸಾಯ್ತಿತ್ತಿಲ್ಲ.
कर्नाटक के हासन जिले में एक दुखद घटना सामने आई, जहां एक प्रोबेशनरी आईपीएस अधिकारी की सड़क दुर्घटना में मौत हो गई।
ସଡ଼କ ଦୁର୍ଘଟଣାରେ ମୃତ୍ୟୁ ଘଟିଛି ଛବିଶ ବର୍ଷୀୟ ହର୍ଷବର୍ଦ୍ଧନ। କର୍ଣ୍ଣାଟକର ହାସନ ଜିଲ୍ଲାରୁ ଆସିଛି ଦୁଃଖଦ ଖବର। ଟ୍ରେନିଂ ପରେ ଚାକିରିରେ ଯୋଗ ଦେବାକୁ ଯାଉଥିବା ସମୟରେ।
Din Hassan district te tai laga first posting te jai thaka homoi road accident hoi kena tai laga mot hoise. Etu accident tu tai jitia police gari para Kitan laga osor te travel kuri thakishe, gari laga tire phuti kena accident hoise.
ಅಂತ ಅಪಘಾತದ ಬದುಕ ಇಂಥ ದುರ್ಮರಣಕ್ಕೆ ಈಡಾಗ್ತಿತ್ತಿಲ್ಲ. ನಿಮ್ಗೆ ಒಂದು ಪೈಲಟ್ ಕೊಡಕ್ಕಾಗ್ಲಿಲ್ಲ. ಆದ್ರೆ ಮಾನ್ಯ ಎಸ್ ಪಿ ಅವರು ನಾಲ್ಕು ವೆಹಿಕಲ್ಗಳನ್ನ ತಗೊಂಡಿದ್ದಾರೆ.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.